ಇವತ್ತಿನ ದಿವಸ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳುವ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಸುಮಾರು 17 ವರ್ಷದ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರ ಹುದ್ದೆಯನ್ನು ಕನಿಷ್ಠ ವೇತನ ವ್ಯಾಪ್ತಿಯಲ್ಲಿ ಒಳಪಡಿಸಬೇಕಂತ ಸರ್ಕಾರ ಒತ್ತಾಯಪಡಿಸ್ತೀವಿ. ನಾವು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ ಈ ಬಜೆಟ್ ನಲ್ಲಿ. ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮಗೆ ನ್ಯಾಯ ಒದಗಿಸ್ತಾರೆ ಈ ಬಜೆಟ್ ನಲ್ಲಿ ಅಂತ ತಿಳ್ಕೊಂಡಿದೀವಿ. ಅದು ಹುಸಿಯಾಗಿದೆ. ಅದನ್ನ ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ. ರಾಜ್ಯದ ಕನಿಷ್ಠ ವೇತನ ಬೇಕಾಗಿದೆ. ನಾವು ಈಗ ಕೊಡ್ತಕ್ಕಂತ ಸಂಬಳ ವೇತನ ಕೇವಲ 9,000 ರೂಪಾಯಿ. 9,000 ರೂಪಾಯಿ ಬಿಸಿ ಬೆಲೆ ಏರಿಕೆಯಲ್ಲಿ ನಮಗೆ ಯಾವುದಕ್ಕೂ ಸಾಕಾಗಲ್ಲ. ನಮಗೆ ದಯಮಾಡಿ ಕನಿಷ್ಠ ವೇತನ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಈಗಲೂ ಕೂಡ ಸರ್ಕಾರಕ್ಕೆ ಈ ಮೂಲಕ ನಾವು ಎಚ್ಚರಿಕೆ ಕೊಡುವ ಮೂಲಕ, ಒಂದ್ ವೇಳೆ ನಾವು ಸಕಾರಾತ್ಮಕವಾಗಿ ಸರ್ಕಾರ ಸ್ಪಂದನೆ ಮಾಡದೇ ಇದ್ದಲ್ಲಿ ವಿಧಾನಸಭೆ ಮುತ್ತಿಗೆ ಹಾಕ್ಲಿಕ್ಕೂ ನಾವು ಸಿದ್ಧರಿದ್ದೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಅಂಬಾಜಿ ಪಿ ಮೇಟಿ, ಸಂಸ್ಥಾಪಕ ಅಧ್ಯಕ್ಷ. ಈ ನಿರಂತರವಾಗಿ ನವ ಕರ್ನಾಟಕ ಸಂಘಟನೆ MRW ಒಕ್ಕೂಟದ ವತಿಯಿಂದ ಈ ನೂತನ ಸರ್ಕಾರ ಯಾವಾಗ ಆಯ್ತು, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಳೆದ 2 ವರ್ಷ ಸರ್ಕಾರ ರಚನೆ ಆಯ್ತು. 2 ವರ್ಷದಲ್ಲಿ ಒಂದು 20ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು, ಪ್ರತಿಭಟನೆಗಳನ್ನು ಮಾಡುವ ಮೂಲಕ ಸರ್ಕಾರ ಒತ್ತಡ ಹಾಕ್ತಾ ಇದ್ವಿ. ಆದ್ರೆ ಬಂಡತನಕ್ಕೆ ಬಿದ್ದಂತ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುವಲ್ಲಿ ದಿವ್ಯ ನಿರ್ಲಕ್ಷ್ಯ ತೋರುತ್ತಿರೋದ್ರಿಂದ ನಾವು ಇವತ್ತು ಈ ಪ್ರತಿಭಟನೆ ಉಗ್ರವಾಗಿ ಹೋರಾಟ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ತಾ ಇದೀವಿ. ಇದು ಒಂದ್ ವೇಳೆ ಸ್ಪಂದನೆ ಮಾಡದಲ್ಲಿ ನಾವು ಅವಮಾನ ಉಪವಾಸ ಸತ್ಯಾಗ್ರಹಕ್ಕೂ ಕೂಡ ತಯಾರಿದ್ದೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೇವೆ.
ಎಷ್ಟು ಜನಕ್ಕೆ ಈ ಒಂದು ಅನುಕೂಲ ಆಗುತ್ತೆ?
ಇಡೀ ರಾಜ್ಯದಲ್ಲಿ 6,500 ಜನ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ ಗೌರವಧನ ಆಧಾರದ ಮೇಲೆ. ಅವರೆಲ್ಲರಿಗೆ ಎಲ್ಲ ಕೆಲಸ ಮಾಡುವವರು ಅಂಗವಿಕಲರು. ಅಂಗವಿಕಲ ಸರ್ಕಾರಿ ಸೇವೆಗಳನ್ನು ರಾಜ್ಯದ ವಿಕಲಚೇತನ ಕಲ್ಪಿಸುವವರು ಅಂಗವಿಕಲರೇ ಆಗಿದ್ದಾರೆ. ಈಗ ಸರ್ಕಾರ ಕೊಡ್ತಾ ಇರುವ ವೇತನ 9,000 ರೂಪಾಯಿ ಇದೆ. ಈ 9,000 ರೂಪಾಯಿ ನಮಗೆ ಯಾವುದಕ್ಕೂ ಸಾಕಾಗಲ್ಲ. ನಮ್ಮ ಮನೆ ಬಾಡಿಗೆ ಇದೆ, ಖರ್ಚಿದೆ, ಮಕ್ಕಳ ಶಿಕ್ಷಣಕ್ಕಿದೆ. ನಮ್ಮ ಈ ವ್ಯವಸ್ಥೆಯಲ್ಲಿ ನಾವು ಬದುಕೋದು ಬಹಳ ಕಷ್ಟ ಇದೆ. ಅದಕ್ಕಾಗಿ ನಮಗೆ ಈ ಕನಿಷ್ಠ ವೇತನ ಅಂದ್ರೆ 18ರಿಂದ 20,000 ರೂಪಾಯಿ ಕನಿಷ್ಠ ವೇತನ ಸೌಲಭ್ಯ ಕೊಡ್ಬೇಕಂತ.